ಹಲೋ ಎವ್ರಿವನ್, ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ದಂಡಕಾಂತವೊಂದರ ಬಳಿ ತಂದ ದಿಕ್ಸೂಚಿಯ ಸೂಜಿಯು ಏಕೆ ಪಲ್ಲಟಗೊಳ್ಳುತ್ತದೆ? ಯಾಕೆ ಅಂತ ಅಂದ್ರೆ ದಂಡಕಾಂತ ಹಾಗೆ ದಿಕ್ಸೂಚಿಯಲ್ಲಿರುವಂತಹ ಸೂಜಿಯು ಸಹ ಒಂದು ಕಾಂತ ಆಗಿರತ್ತೆ, ಸಣ್ಣ ಕಾಂತ ಆಗಿರತ್ತೆ. ಇವೆರಡು ಒಂದನ್ನೊಂದು ಆಕರ್ಷಣೆ ಅಥವಾ ವಿಕರ್ಷಣೆ ಮಾಡೋದಕ್ಕೋಸ್ಕರ ಇಲ್ಲಿ ದಂಡಕಾಂತದ ಬಳಿ ತಂದಾಗ ದಿಕ್ಸೂಚಿಯಲ್ಲಿರುವಂತಹ ಸೂಜಿ ಸ್ಥಾನಪಲ್ಲಟಗೊಳ್ಳತ್ತೆ. ಸೊ ನಾವೇನಂತ ಹೇಳ್ಬಹುದು, ದಿಕ್ಸೂಚಿಯಲ್ಲಿರುವ ಸೂಜಿಯು ಒಂದು ಸಣ್ಣ ಕಾಂತ ಇನ್ನೊಂದು ಕಾಂತದ ಬಳಿ ಬಂದಾಗ ಅಲ್ಲಿರುವಂತಹ ಕಾಂತಕ್ಷೇತ್ರದಿಂದಾಗಿ ನಾವು ಪಲ್ಲಟ ಆಗೋದನ್ನ ನೋಡಬಹುದು.